ನಮಸ್ಕಾರ. ನಮ್ಮ ಇಂದಿನ ವಿಷಯ ಕಿಪು, ಹಗ್ಗ ಮತ್ತು ಗಂಟುಗಳಲ್ಲಿ ಲೆಕ್ಕ ಮತ್ತು ಬರವಣಿಗೆ. ಓದು ಮತ್ತು ಬರವಣಿಗೆ ಅಂದ ತಕ್ಷಣ ನಮಗೆ ಪುಸ್ತಕ, ಕಾಗದ ಸೇರಿದಂತೆ ಯಾವುದೇ ಮಾಧ್ಯಮದ ಮೇಲೆ ಬರೆದ ಅಕ್ಷರಗಳು, ಸಂಕೇತಗಳು ನೆನಪಾಗ್ತವೆ. ಹಲವು ರೀತಿಯಲ್ಲಿ ಗಂಟು ಹಾಕಿದ ಹಗ್ಗಗಳನ್ನು ನಮಗೆ ಯಾರಾದರೂ ತೋರಿಸಿದರೆ ಅವು ನಮಗೆ ಒರಟು ಕಲೆ ಕಸೂತಿಯಂತೆ ಭಾಸವಾಗ್ತವೆ. ಹದಿನಾರನೇ ಶತಮಾನದಲ್ಲಿ ಸ್ಪ್ಯಾನಿಷ್ ಜನ ದಕ್ಷಿಣ ಅಮೆರಿಕದ ಪೆರು ದೇಶ ತಲುಪಿದಾಗ ಯುರೋಪಿನಲ್ಲಿ ತಾವು ಎಂದೂ ಕಲ್ಪನೆ ಮಾಡಿಕೊಳ್ಳದೇ ಇದ್ದ ವಸ್ತು ಮತ್ತು ಸಂಗತಿಗಳನ್ನ ಕಂಡು ಕೇಳಿ ಬೆರಗಾಗಿರ್ತಾರೆ. ಅಂಥ ವಸ್ತುಗಳಲ್ಲಿ ಹಲವು ಹಗ್ಗಗಳನ್ನು ಸೇರಿಸಿ ಹಾಕಿದ ಗಂಟುಗಳು ಅವರಿಗೆ ಸೋಜಿಗವನ್ನು ಉಂಟು ಮಾಡಿರ್ತವೆ. ಈ ಹಗ್ಗ ಮತ್ತು ಗಂಟುಗಳನ್ನು ಪೆರು ದೇಶದಲ್ಲಿ ಕಿಪ್ಪು ಅಂತ ಕರಿತಾ ಇರ್ತಾರೆ. ಹತ್ತಿ, ಉಣ್ಣೆ ನಾರಿನಿಂದ ಹಗ್ಗಗಳನ್ನ ಮಾಡ್ತಾ ಇರ್ತಾರೆ. ಕಿಪ್ಪು ಅಂದರೆ ಪೆರುವಿನ ಸ್ಥಳೀಯ ಭಾಷೆಯ ಕೆಚುವಾದಲ್ಲಿ ಗಂಟು ಅಂತ ಅರ್ಥ. ಕಿಪ್ಪುಗಳನ್ನು ಕೆಲವೊಮ್ಮೆ ಮಾತನಾಡುವ ಗಂಟುಗಳಂತ ಕೂಡ ಕರೆಯಲಾಗ್ತಾ ಇರುತ್ತೆ. ಕಿಪ್ಪು ಅಡ್ಡಲಾಗಿ ಒಂದು ಹಗ್ಗವನ್ನು ಹೊಂದಿದ್ದು ಅದರಿಂದ ಕೆಳಕ್ಕೆ ಹಲವು ಬಣ್ಣದ ಹಗ್ಗಗಳನ್ನ ಕಟ್ಟಿ ಇಳಿಬಿಡಲಾಗ್ತಾ ಇರುತ್ತೆ. ಈ ಹಗ್ಗಗಳಲ್ಲಿ ಹಲವು ಬಣ್ಣಗಳಲ್ಲಿದ್ದು ಹಲವು ಗಾತ್ರದ ಗಂಟುಗಳು ಹಲವು ಅಂತರದಲ್ಲಿ ಇರ್ತವೆ. ಇಳಿಬಿಟ್ಟ ಈ ಹಗ್ಗದಲ್ಲಿ ಬೇರೆ ಬೇರೆ ಅಂತರದಲ್ಲಿ ಬೇರೆ ಬೇರೆ ರೀತಿಯ ಗಂಟುಗಳನ್ನು ಹಾಕಿರೋದು ಕಂಡುಬರುತ್ತೆ. ಹಗ್ಗದಲ್ಲಿ ಹಾಕಿರುವ ಗಂಟುಗಳ ಮೂಲಕ ಇಂಕಾ ಸಾಮ್ರಾಜ್ಯ ಕಾಲದಲ್ಲಿ ಮಾಹಿತಿಯನ್ನ ದಾಖಲೆ ಮಾಡಲಾಗ್ತಾ ಇರುತ್ತೆ ಅಂತ ಸ್ಪೇನ್ ಇತಿಹಾಸಕಾರರು ದಾಖಲೆ ಮಾಡಿದ್ದಾರೆ. ಜನಸಂಖ್ಯೆ, ಆಸ್ತಿ, ತೆರಿಗೆ ಅಥವಾ ವಸ್ತುಗಳ ವಿವರಗಳು ಹಗ್ಗದಲ್ಲಿ ಗಂಟುಗಳಲ್ಲಿ ಗಂಟುಗಳ ಮೂಲಕ ದಾಖಲಾಗ್ತಾ ಇರ್ತವೆ. ಹಗ್ಗದ ಬಣ್ಣ, ಗಂಟಿನ ಬಗೆ, ಗಂಟುಗಳ ನಡುವಿನ ಅಂತರ ಎಲ್ಲವೂ ಮಾಹಿತಿಯ ಭಾಗ ಆಗಿರ್ತವೆ. ಇಂಕಾಗಳ ಲೆಕ್ಕಪತ್ರ ವ್ಯವಸ್ಥೆ ದಶಮಾನ ಪದ್ಧತಿಯಲ್ಲಿ ಆಧಾರಿತವಾಗಿರುತ್ತೆ. ಹಗ್ಗದ ವಿವಿಧ ಭಾಗಗಳಲ್ಲಿನ ಗಂಟುಗಳು ಬಿಡಿ ಹತ್ತು, ನೂರು, ಸಾವಿರವನ್ನ ಪ್ರತಿನಿಧಿಸ್ತಾ ಇರ್ತವೆ. ಕೆಲವು ಕಿಪ್ಪುಗಳು ಜನಾಂಗ ಅಥವಾ ಪ್ರದೇಶಗಳ ಇತಿಹಾಸವನ್ನು ಅಥವಾ ಕಾಲಮಾನವನ್ನು ಕೂಡ ದಾಖಲಿಸ್ತಾ ಇದ್ದು ಒಂದು ರೀತಿಯ ಪಂಚಾಂಗಗಳಂತೆ ಕೂಡ ಬಳಕೆ ಆಗ್ತಾ ಇರ್ತವೆ. ದೀರ್ಘಕಾಲದವರೆಗೆ ಇತಿಹಾಸಕಾರರು ಕಿಪ್ಪು ತಯಾರಿಕೆ ಮತ್ತು ಅವುಗಳನ್ನು ಓದುವ ಸಂಪ್ರದಾಯ ಸಾವಿರದ ಐನೂರ ಮೂವತ್ತೆರಡರಲ್ಲಿ ಸ್ಪೇನ್ ಆಕ್ರಮಣದ ನಂತರ ಅಳಿದು ಹೋಯಿತು ಅಂತ ನಂಬಿರ್ತಾರೆ. ಆದರೆ ಪೆರುವಿನ ಕೆಲವು ಗ್ರಾಮೀಣ ಸಮುದಾಯಗಳು ಈ ಪರಂಪರೆಯನ್ನ ಇಪ್ಪತ್ತನೇ ಶತಮಾನದ ಆರಂಭದವರೆಗೆ ಮುಂದುವರಿಸಿರೋದು ಗೊತ್ತಾಗುತ್ತೆ. ಪೆರು ದೇಶದ ಅತ್ಯಂತ ಒಳ ಪ್ರದೇಶದಲ್ಲಿದ್ದಂಥ ಸಾನ್ ಹುವಾನ್ ಡೆ ಕೊಲ್ಲಾಟ ಎನ್ನುವ ಒಂದು ಹಳ್ಳಿನಲ್ಲಿ ಹಲವು ವಿಶಿಷ್ಟ ಕಿಪ್ಪುಗಳು ಸಿಗ್ತವೆ. ಈಗ ಕೇವಲ ಒಂಬೈನೂರ ಇಪ್ಪತ್ಮೂರು ಕಿಪ್ಪುಗಳು ಮಾತ್ರ ಉಳಿದಿದ್ದು ಇಂಕಾ ನಾಗರಿಕತೆಯ ಬಗ್ಗೆ ಅಪರೂಪದ ಬೆಳಕನ್ನು ಚೆಲ್ತಾ ಇದ್ದಾವೆ. ಈ ಕಿಪ್ಪುಗಳಲ್ಲಿ ಇನ್ನೂರಕ್ಕೂ ಹೆಚ್ಚು ಬಣ್ಣದ ಹಗ್ಗಗಳಿದ್ದು ಅವುಗಳ ಉದ್ದ ಸುಮಾರು ಒಂದಡಿ. ಹಗ್ಗಗಳು ಬಟ್ಟೆಯ ರಿಬ್ಬನ್ಗಳ ಮೂಲಕ ಗುಂಪುಗೂಡಿಸಲ್ಪಟ್ಟಿದ್ದಾವೆ. ಹಗ್ಗ ತಯಾರಿಸೋದಕ್ಕೆ ವಿಕುನ, ಜಿಂಕೆ, ಆಲ್ಪಾಕ, ಲಾಮ, ಗುವಾನೋಕ ಮತ್ತೆ ವಿಸ್ಕಾಚಿ ಅನ್ನುವ ಆಂಡಿಯನ್ ಪ್ರದೇಶದ ಪ್ರಾಣಿಗಳ ಕೂದಲನ್ನ ಬಳಸಲಾಗತ್ತೆ. ಕೆಲವು ಹಗ್ಗಗಳಲ್ಲಿ ಗಂಟುಗಳಿಲ್ಲ, ಬದಲಿಗೆ ಸಣ್ಣ ವಸ್ತುಗಳನ್ನು ಅಲ್ಲಿ ಕಟ್ಟಿ ಗೊಂಚಲಾಗಿ ಇರಿಸಲಾಗೈತೆ. ಕೊಲ್ಲಾಟಹಳ್ಳಿಯ ಕಿಪ್ಪುಗಳು ಕೇವಲ ಲೆಕ್ಕ, ಕಾಲದ ಮಾಹಿತಿ ದಾಖಲೆಗೆ ಸೀಮಿತ ಆಗಿರದೆ ಅವುಗಳಲ್ಲಿ ಕೆಲವು ಕಥೆಗಳನ್ನು ಕೂಡ ದಾಖಲಿಸಲಾಗಿದೆ ದಾಖಲು ಮಾಡಲಾಗೈತೆ. ಅವುಗಳಲ್ಲಿ ಹದಿನೆಂಟನೇ ಶತಮಾನದಲ್ಲಿ ಸ್ಪೇನ್ ವಿರುದ್ಧ ನಡೆದ ಇಂಕಾ ಬಂಡಾಯದ ಕತೆ ಕೂಡ ದಾಖಲಾಗಿದೆ ಅಂತ ನಂಬಲಾಗೈತೆ.
ಪುರಾತತ್ವಜ್ಞರಾದಂಥ ಡಾಕ್ಟರ್ ಸಬೀನ್ ಐಲ್ಯಾಂಡ್ ಮತ್ತು ವಿಲಿಯಂ ಐಲ್ಯಾಂಡ್ ಈ ಕೀಪುಗಳನ್ನ ಕುರಿತಾಗಿ ಅರಿಯೋದಕ್ಕೆ ತಿಳ್ಕೊಳ್ಳೋದಕ್ಕೆ ಹೋದಾಗ ಹಳ್ಳಿಯ ಜನ ಅವರಿಗೆ ಈ ಕಿಪುಗಳು ಒಂದು ದಾಖಲೆಯ ಪತ್ರದಂತಿದ್ದಾವೆ ಅಂತ ವಿವರಣೆಯನ್ನು ಕೊಡ್ತಾರೆ. ಈ ಕಿಪುಗಳನ್ನು ಅರ್ಥ ಮಾಡಿಕೊಳ್ಳಲಿ ಸ್ಪರ್ಶದ ಅನುಭವ ಅತ್ಯಂತ ಮುಖ್ಯ. ಉದಾಹರಣೆಗೆ ಮೃದುವಾದ ಮತ್ತು ಕಠಿಣ ಕೂದಲಿನ ಗಟ್ಟಿ ಗಟ್ಟಿ ಕೂದಲಿನ ಬರಸು ಕೂದಲಿನ ನಡುವಿನ ವ್ಯತ್ಯಾಸವನ್ನ ಮುಟ್ಟುವುದರ ಮೂಲಕ ಗುರುತಿಸೋದು ಅದರ ಅರ್ಥವನ್ನು ತಿಳ್ಕೊಳ್ಳೋದಕ್ಕೆ ಸಹಾಯ ಮಾಡ್ತೈತೆ. ಬರವಣಿಗೆ ಮತ್ತು ಓದು ಕುರಿತಾಗಿ ನಾವು ಹೊಂದಿರುವ ಎಲ್ಲ ಪರಿಕಲ್ಪನೆಗಳನ್ನು ಕಿಪ್ಪುಗಳು ರುಜುಗೊಳಿಸ್ತವೆ. ಮುಟ್ಟುವುದು, ದೃಷ್ಟಿ ಮತ್ತು ನೋಡುವುದು ಮತ್ತು ಅನುಭವಗಳು ಸಂಯೋಜನೆಗಳ ಭಾಗವಾಗಿ ಅದಕ್ಕಿಂತಲೂ ಮುಂದುವರೆದು ಭಾಷೆಯ ಭಾಗವಾಗಬಹುದು ಅನ್ನೋದನ್ನ ಕಿಪ್ಪುಗಳು ನಮಗೆ ಎತ್ತಿ ತೋರಿಸ್ತವೆ. ಮಾನವ ಮಾಹಿತಿಯನ್ನು ಸಂಗ್ರಹಿಸಿಡೋದಕ್ಕೆ ಅನುಸರಿಸ್ತಾ ಇದ್ದಂಥ ಇತರ ಸೋಜಿಗದ ಸಂಗತಿಗಳ ಬಗ್ಗೆ ನಾವು ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ಹಾಗೇನೆ ಕಿಪ್ಪುಗಳನ್ನು ಕುರಿತಾಗಿ ಹೆಚ್ಚಿನ ಮಾಹಿತಿಗಳನ್ನು ಕೂಡ ಮುಂದಿನ ವಿಡಿಯೋಗಳಲ್ಲಿ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.